ಶ್ರೀ ದಂಡಿನ ಮಾರಿಯಮ್ಮನ ನೂತನ ದೇವಾಲಯ ನಿರ್ಮಿಸಿ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವವನ್ನ ದೈವದ ಪ್ರೇರಣೆಯಂತೆ ಶ್ರೀ ಬಾಲಾಜಿರಾವ್ ಮರಾಠಿ ಪಾಳ್ಯ ಕೈಕಾಲು ಮೂಳೆ ತಜ್ಞರು ಮತ್ತು ಅವರ ಕುಟುಂಬದ ಸಹಕಾರದೊಂದಿಗೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮರಾಠಿ ಪಾಳ್ಯ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುತ್ತಮುತ್ತಲಿನ ಗ್ರಾಮಗಳಾದ ನಾಗಸಂದ್ರ, ಕೆಜಿ ಟೆಂಪಲ್, ರಂಗನಾಥಪುರ, ಸುರೇಕನಹಳ್ಳಿ ಇನ್ನಿತರ ಗ್ರಾಮಗಳ ಸಹಯೋಗದಿಂದ ಹಿಂದೂ ಮುಸ್ಲಿಂ ಕ್ರೈಸ್ತರೆನ್ನದೇ ನಾವೆಲ್ಲರೂ ಒಂದೇ ಎನ್ನುವ ಸಿದ್ಧಾಂತದಂತೆ ಭಕ್ತರ ಆಶಯದಂತೆ ಗ್ರಾಮಕ್ಕೆ ಶಕ್ತಿ ಮತ್ತು ಶಾಂತಿಯ ಸಂಕೇತದ ರೂಪವಾಗಿ ಅರ್ಚಕರ ಮಂತ್ರ, ಸ್ತೋತ್ರ, ಪಠಣಗಳ ಮುಖಾಂತರ ಗಣಪತಿ ಪೂಜೆ, ಗಣಪತಿ ಹೋಮ, ನವಗ್ರಹ ಆರಾಧನೆ, ಕಳಸ ಸ್ಥಾಪನೆ, ಕಲಸಾರ್ಚನಾ ಹೋಮಗಳು, ಅಷ್ಟಾದಿಕಲ್ಪಕ, ಕ್ಷೇತ್ರ ಪಾಲಕ ಬಲಿ, ಮಹಾಪೂರ್ಣಾಹುತಿ, ಕಳಶ ಸಂಪ್ರೋಕ್ಷಣೆ, ಹೋಮ ಹವನಗಳ ಪಾವನ ಶಕ್ತಿಯಿಂದ ಇನ್ನಿತರ ಸುತ್ತಮುತ್ತ ಗ್ರಾಮಗಳ ದೇವರುಗಳಾದ ನಾಗಸಂದ್ರದ ಮಾರಮ್ಮ, ಸುರೇಖನಹಳ್ಳಿ ಶನೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ, ಆಂಜನೇಯ ಸ್ವಾಮಿ ಹಾಗೂ ಗೊಲ್ಲರಹಟ್ಟಿ ನರಸಿಂಹಸ್ವಾಮಿ ದೇವರುಗಳ ಸಮ್ಮುಖದಲ್ಲಿ ಶ್ರೀ ದಂಡಿನ ಮಾರಮ್ಮ ದೇವಿಯ ಮೂರ್ತಿಗೆ ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನಗಳಿಂದ ಪ್ರತಿಷ್ಠಾಪಿಸಲಾಯಿತು. ವರದಿ ಅನಿಲ್ ಕುಮಾರ್ ಎನ್, ತುಮಕೂರು.
ಗುಡಿ ಕೇಳಿದ, ಅಲ್ಲಿ ಗುಡಿ ಇರಲಿಲ್ಲ. ಈ ಗುಡಿ ಕೇಳಿದ್ದಾರೆ. ಅಮ್ಮ ಬಾಲಾಜಣ್ಣ ಅವರು ಗುಡಿ ಮಾಡಿಕೊಟ್ಟಿದ್ದಾರೆ. 48 ದಿವಸ ಅಮ್ಮವರು ಮೂರ್ತಿ ಮಾಡಿ ನೀರಲ್ಲಿಟ್ಟು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಇವತ್ತು 1ನೇ ವರ್ಷಕ್ಕೆ ಕಾಲಿಟ್ಟು ಪಾದಾರ್ಪಣೆ ಮಾಡ್ತಾಯಿದ್ದೀವಿ.
ನನ್ನ ಹೆಸರು ಬಾಲಾಜಿ, ಬಾಲಾಜಿರಾವ್, ಮರಾಠಿಪಾಳ್ಯ ಗ್ರಾಮ, ನಾಗಸಂದ್ರ ಗ್ರಾಮ, ಮರಾಠಿಪಾಳ್ಯದಲ್ಲಿ ವಾಸ.
ಇವಾಗ ಇವತ್ತು ದೇವಸ್ಥಾನ 48 ದಿವಸದ್ದು.
40 ದಿವಸದ ಇದಾಯಿತು, ದೇವ್ರದ್ದು ಎಲ್ಲ ಆಯಿತು. ನೆನ್ನೆ ಹೋಮ ಆಯಿತು. ಹೋಮದಾಗಿ ಪ್ರತಿಷ್ಠಾಪನೆ ಮಾಡಿ ಒಂದನೇ ವರ್ಷದಿಂದ ಈಗ ಕುಲ ದೇವತೆ ಬಂದು ಕುಂತು ವಿಗ್ರಹ ಸ್ಥಾಪನೆ ಮಾಡಿ ಇದು ಮಾಡಿದ್ದೀವಿ. ಮುಂದಕ್ಕೆ ತಾಯಿ ದಯದಿಂದ ಎಲ್ಲ ಜನರು.
ಈ ದೇವಸ್ಥಾನ ಕಟ್ಟಿದ ಮೂಲ ಉದ್ದೇಶ ಏನು?
ಮೂಲ ದೇವಸ್ಥಾನ 660 ವರ್ಷದ ಇತಿಹಾಸ ಅಮ್ಮಂದು.
600 ತಲೆಮಾರುಗಳಿಂದ.
600 ತಲೆಮಾರದ್ದು ಇತಿಹಾಸ. ಇತಿಹಾಸದಲ್ಲಿ ಅಮ್ಮನ ಗುಡಿ ಇರಲಿಲ್ಲ. ಗುಡಿ ಇಲ್ದಿರೋದ್ರಿಂದ ಅಮ್ಮನಿಗೆ ಯಾರೂ ಇದು ಮಾಡ್ಕೊಂಡಿಲ್ಲ. ಅಮ್ಮನಿಗೆ ಏನು ತೊಂದರೆ ಐತೆ ಗೊತ್ತಿಲ್ಲ. ಅಮ್ಮ ನನ್ನ ಗುಡಿ ನೆರಳು ಮಾಡಿಕೊಡು ಅಂತ ಅಮ್ಮ ನೆರಳು ಮಾಡಿಕೊಡಿದ್ರೆ ಮಕ್ಕಳು ನಾವು ಒಪ್ಕೊಂಬಿಟ್ಟು ಅಮ್ಮನ ನೆಲೆ ನೆಲೆ ಆಗಿದ್ದಾಳೆ. ಅಮ್ಮನಿಗೆ ಇಲ್ಲಿ ಮಾಡ್ಕೊಂಡು ಅಮ್ಮ ನೆಲೆ ಆಗಿ ನನಗೆ ವಿಗ್ರಹ ಮಾಡಿಲ್ಲ, ಸ್ಥಾಪನೆ ಮಾಡಿ ಎಲ್ಲ ಮಾಡಿದ್ವಿ.
3 ತಿಂಗಳಲ್ಲೇ ಇದೆಲ್ಲ ಮುಗಿದಿದೆ.
3 ವರ್ಷ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.